ಆತ್ಮೀಯ ಸರ್ಕಾರಿ ನೌಕರರೇ ಹಾಗೂ ಶಿಕ್ಷಕ ಬಂಧುಗಳೇ, P M J J B Y ಅಂದರೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಮತ್ತು P M S B Y ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಗಳನ್ನು ನಿಮ್ಮ ಎಚ್ ಆರ್ ಎಮ್ ಎಸ್ನಲ್ಲಿ ಯಾವ ರೀತಿ ಎಂಟ್ರಿ ಮಾಡಬೇಕು ಎಂಬುದನ್ನು ನಾವು ಈಗ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಯಾವುದಾದರೂ ಒಂದು ಬ್ರೌಸರನ್ನು ಓಪನ್ ಮಾಡಬೇಕು. ಅಲ್ಲಿ ಇ ಎಸ್ ಎಸ್ ಎಂದು ಟೈಪ್ ಮಾಡಬೇಕು. ಆಗ ನಿಮಗೆ ಒಂದು ಹೊಸ ಪೇಜ್ ಓಪನ್ ಆಗುತ್ತದೆ. Login page employee self service ಅಂತೇಳಿ ಬರ್ತದೆ, ಅಲ್ಲಿ ಕ್ಲಿಕ್ ಮಾಡಿ. ನಂತರ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ. ನಿಮ್ಮ ಕೆ ಜಿ ಐ ಡಿಗೆ ರಿಜಿಸ್ಟರ್ ಆಗಿರುವ ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತದೆ. ಒ ಟಿ ಪಿ ಎಂಟ ಎಂಟರ್ ಮಾಡಿ, ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ, ಲಾಗಿನ್ ಪೇಜನ್ನು ಒತ್ತಿ. ಆಗ ನಿಮಗೆ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತಕ್ಕಂಥ ಪೇಜು ಓಪನ್ ಆಗುತ್ತದೆ. ಈ ಪೇಜಿನಲ್ಲಿ employee personal details, name, date of birth, gender ಈ ರೀತಿ ಎಲ್ಲವೂ ನಿಮಗೆ ಕಾಣಿಸುತ್ತದೆ. ಮೇಲ್ಗಡೆ ಕಾಣಿಸುವ ಮೂರು ಗೆರೆಗಳ ಮೇಲೆ ನೀವು ಕ್ಲಿಕ್ ಮಾಡಿ. ಆಗ ನಿಮಗೆ ಪ್ರೋ ಕೆಲವೊಂದಿಷ್ಟು ಮಾಹಿತಿಗಳು ಬರುತ್ತವೆ. Profile, pay slip, leave balance ಅಂತೇಳಿ ಈ ರೀತಿ ಬರುತ್ತದೆ. ಕೆಳಗಡೆ ಸ್ಕ್ರೋಲ್ ಮಾಡಿ, ಅಲ್ಲಿ P M J J B Y ಮತ್ತು P M S B Y ಅಂತಕ್ಕಂಥದ್ದು ಕಾಣಿಸುತ್ತದೆ. ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿ. ಈಗ ಹೊಸ ಪೇಜ್ ಓಪನ್ ಆಗುತ್ತದೆ. ಅದರಲ್ಲಿ ನೀವು P M J J B Y ಮತ್ತು P M S B Y ಅಂತಕ್ಕಂಥದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿ, ಅದು ರೈಟ್ ಮಾರ್ಕ್ ಬರ್ತದೆ. ಅದರ ಕೆಳಗಡೆ employee name, K G I D number, designation, address ಅದು ತೋರಿಸುತ್ತದೆ. ಅದು ಸರಿಯಾಗಿದೆ ಇಲ್ಲ ಅನ್ನೋದನ್ನು ಚೆಕ್ ಮಾಡಿಕೊಳ್ಳಿ. ನಂತರ ನೀವು ನೇಮ್ ಆಫ್ the bank ಅಂತಲ್ಲಿ ನಿಮ್ಮ ಬ್ಯಾಂಕ್ ಹೆಸರನ್ನು ಹಾಕಿ. ಅದೇ ರೀತಿಯಾಗಿ ಪೋಸ್ಟ್ ಆಫೀಸ್ ಆಗಿದ್ದರೆ ಪೋಸ್ಟ್ ಆಫೀಸ್ ಹೆಸರನ್ನು ಎಂಟ್ರಿ ಮಾಡಿ. ನಂತರ ಬ್ರ್ಯಾಂಚ್ ಇದೆ, ನೀವು ಯಾವ ಬ್ರ್ಯಾಂಚಲ್ಲಿ ನಿಮ್ಮ ಬ್ಯಾಂಕ್ ಇದೆ ಅಂತಕ್ಕಂಥದ್ದನ್ನು ನೀವು ಎಂಟ್ರಿಯನ್ನು ಮಾಡಿ. ನಂತರ I F S C ಕೋಡನ್ನು ಎಂಟ್ರಿ ಮಾಡಿ, ನಿಮ್ಮ ಅಕೌಂಟನ್ನು ಅಕೌಂಟ್ ನಂಬರನ್ನು ಆ್ಯಡ್ ಮಾಡಿ. P date of initiation of insurance premium ಅಂತ ಕಾಣುತ್ತದೆ. ಅಲ್ಲಿ P B P M J J B Y ಮತ್ತು P M S B Y ಅಂತಕ್ಕಂಥದ್ದಲ್ಲಿ ನೀವು ಕ್ಲಿಕ್ಕನ್ನು ಮಾಡಿ ದಿನಾಂಕವನ್ನು ನಮೂದಿಸಿ. ಯಾವ ದಿನಾಂಕದಿಂದ ನಿಮ್ಮ ಪ್ರೀಮಿಯಮನ್ನು ಪ್ರಾರಂಭಿಸಿದ್ದೀರೋ ಆ ದಿನಾಂಕವನ್ನು ಇಲ್ಲಿ ನಮೂದಿಸಿ. ಕೆಳಗಡೆ ನಿಮಗೆ P M J J B Y ಮತ್ತು P M S B Y ಸ್ಕೀಮಿನ ಬಗ್ಗೆ ಮಾಹಿತಿ ಇರುತ್ತದೆ. ಅದನ್ನು ಅದರ ಕೆಳಗಡೆ ಆ್ಯಕ್ಷನ್ ಅಂತಕ್ಕಂಥ ಆಪ್ಷನ್ಸ್ ಬರುತ್ತದೆ. ಅಲ್ಲಿ ಎಸ್ ಎಸ್ ಅಂತೇಳಿ ನೀವು ಕ್ಲಿಕ್ಕನ್ನು ಮಾಡಿ. ನಾ ಮಾಡಿದ ನಂತರದಲ್ಲಿ ಕೆಳಗಡೆ ನಿಮಗೆ ಎಂಡ್ ಆಫ್ ಇನ್ಶೂರೆನ್ಸ್ ಅಂತಕ್ಕಂಥದ್ದು ಬರ್ತದೆ. ನಂತರದಲ್ಲಿ ನೀವು ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿದ ನಂತರದಲ್ಲಿ ಸೇವ್ಡ್ ಸಕ್ಸಸ್ಫುಲಿ ಅಂತಕ್ಕಂಥದ್ದು ಬರುತ್ತದೆ. ಈಗ ನಿಮ್ಮ P M J J B Y ಮತ್ತು P M S B I H R M ಎಸ್ನಲ್ಲಿ add ಆಗಿದೆ ಎಂದು ತಿಳಿದುಕೊಳ್ಳಬೇಕು. ಧನ್ಯವಾದಗಳು.